ನಮಸ್ಕಾರ ವೀಕ್ಷಕರೇ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿಸ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ವಾಟ್ಲೆ ಹತ್ರ ವಿದ್ಯೆ ಸಿಮ್ಮನ್ನು ತರಿಸಿರ್ತಾಳೆ. ಕ್ವಾಟ್ಲೆ ಸಿಮ್ ಆ್ಯಕ್ಟಿವೇಟ್ ಮಾಡಿ ತಗೊಳ್ಳೋತ್ತಿಗೆ ಮಾ ಸಿಮ್ ತಂದಿದ್ದೀನಿ ಅಂತ ಹೇಳಿ ಕೊಡ್ತಾನೆ. ಆಗ ವಿದ್ಯೆ ಚಂಪನ ಹತ್ರ ಹೇಳ್ತಾಳೆ, ನಿನ್ನ ಮೊಬೈಲ್ಗೆ ಈ ಸಿಮ್ ಹಾಕಿ ಅವನಿಗೆ ಮೆಸೇಜ್ ಮಾಡು ಅಂತ ಹೇಳ್ತಾಳೆ. ಈ ಥರ ಮಾಡೋದು ತಪ್ಪಾಗುತ್ತಾಗ, ಈ ರೀತಿ ಮಾಡೋದಿಲ್ಲ ನಾನು ಅಂತ ಚಂಪ ಹೇಳ್ತಾಳೆ. ಹೇಗಾದರೂ ಮಾಡಿ ನಾವು ಅವನನ್ನು ಕಂಡುಹಿಡಿಬೇಕು, ಅದಕ್ಕೆ ಇದೊಂದೇ ದಾರಿ ಅಂತ ವಿದ್ಯೆ ಹೇಳ್ತಾಳೆ. ಚಂಪಾ ಮೊಬೈಲ್ಗೆ ಸಿಮ್ ಹಾಕಿ ವಿಶ್ವನಿಗೆ ಮೆಸೇಜ್ ಮಾಡ್ತಾಳೆ. ಹಾಯ್ ಅಂತ ಮೆಸೇಜ್ ಮಾಡಿರೋದನ್ನು ವಿಶ್ವ ನೋಡ್ತಾನೆ. ಇದ್ಯಾರು ಅಂತ ಆ ಮೆಸೇಜರಿಗೆ ರಿಪ್ಲೈ ಕೊಡ್ತಾನೆ. ಹಾಗೆ ಚಂಪಾ ಮೆಸೇಜ್ಗೆ ರಿಪ್ಲೈಯನ್ನು ಕೊಡ್ತಾಳೆ. ಯಾರು ಅಂತ ಗೆಸ್ ಮಾಡಿ ನೋಡೋಣ ಅಂತ ಹೇಳ್ತಾಳೆ. ಆಗ ವಿಶ್ವ ಕುಡಿತಾ ಇರುವ ಫ್ರೆಂಡ್ ಜೊತೆ ಹೇಳ್ತಾನೆ, ಇನ್ನೊಂದು ಹೊಸ ಹಕ್ಕಿ ಬಲೆಗೆ ಬಿದ್ದಿದೆ ಅಂತ ಹೇಳ್ತಾನೆ. ಹಾಗೆ ತುಂಬ ಮೆಸೇಜ್ಗಳನ್ನು ರಿಪ್ಲೈ ಮಾಡ್ತಾನೆ. ಹೇಗಾದರೂ ಮಾಡಿ ಇವನನ್ನು ನಿನ್ನ ಬುಟ್ಟಿಯೊಳಗೆ ಬೀಳಿಸ್ಕೋಬೇಕು ಅಂತ ವಿದ್ಯಾ ಚಂಪನಿಗೆ ಹೇಳ್ತಾಳೆ. ಹಾಗೆ ಕ್ವಾಟ್ಲೆಗೆ ಒಂದಿಷ್ಟು ಸಜೆಷನ್ಗಳನ್ನು ಮಾಡ್ತಾನೆ. ಅದೇ ರೀತಿ ಚಂಪ ಮೆಸೇಜನ್ನು ಮಾಡ್ತಾಳೆ. ಇಲ್ಲಿ ಹಟ್ಟಿಯಲ್ಲಿ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಶಿವರಾಮೇಗೌಡ, ಈಶ್ವರಿ ಹಾಗೆ ಪ್ರತಿಯೊಬ್ಬರು ಮನೆಯವರೆಲ್ಲರೂ ಕೂಡ ಇರ್ತಾರೆ. ಅಂದಾಗೆ ದೀನಬಂಧು ಅವರು ನಮ್ಮ ಮನೆಗೆ ಕರೆದಿದ್ದೀನಿ, ಯಾರು ಅಂತ ಅಜ್ಜಿ ಕೇಳ್ತಾರೆ. ದೀನಬಂಧು ಮತ್ಯಾರಲ್ಲ, ನಮ್ಮ ಅಪ್ಪಯ್ಯನ ದೋಸ್ತಿ ಅಂತ ಹೇಳ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ಮನೇಲಿರುವಂತಹ ಪರಿಸ್ಥಿತಿನ ನೋಡಿದರೆ ಅವರನ್ನು ಕರೆಯೋದು ಬೇಡ ಇತ್ತು ಅಂತ ಹೇಳ್ತಾರೆ. ಆದರೆ ನಾನು ಕರ್ಕೊಂಡು ಬಂದಿದ್ದೀನಿ ಅಂತ ಶಿವರಾಮೇಗೌಡ ಹೇಳ್ತಾನೆ. ಅಂದಹಾಗೆ ಮನೆಯಲ್ಲಿರುವಂತಹ ಸೊಸೆ ಹಾಗೆ ಮಗ ಎಲ್ಲರೂ ಕೂಡ ಹೊರಗಡೆ ಇದ್ದಾರೆ, ಅವರನ್ನು ನಾವು ಒಳಗಡೆ ಕರ್ಕೋಬೇಕು ಅಂತ ಮೌನ ಹೇಳ್ತಾರೆ. ಅವರು ತಪ್ಪು ಮಾಡಿದ್ದಾರೆ, ಅವರನ್ನ ಒಳಗಡೆ ಕರ್ಕೊಳ್ಳೋದು ಹೇಗೆ ಅಂತ ಈಶ್ವರಿ ಹೇಳ್ತಾರೆ. ನಾನು ಅವ್ರನ್ನ ಮನೆಗೆ ಕರೆದಿದ್ದೀನಿ, ಆದರೆ ನಮ್ಮನೆ ವಿಚಾರ ಅವ್ರಿಗೆ ಗೊತ್ತಾಗೋದು ಬೇಡ ಅಂತ ಹೇಳಿ ಶಿವರಾಮೇಗೌಡ ಹೇಳ್ತಾನೆ. ಆಗ ಶಿವರಾಮೇಗೌಡ ಹೇಳ್ತಾನೆ, ಹಟ್ಟಿ ಹೊರಗಡೆ ಯಾರ್ಯಾರಿದ್ದಾರೋ ಅವ್ರು ಹಟ್ಟಿ ಒಳಗಡೆ ಬರಬೇಕು ಅಂತ ಭದ್ರನ ಹತ್ರ ಹೇಳ್ತಾನೆ. ಹಾಗೆ ಭದ್ರನ ಹತ್ರ ಎಲ್ಲರನ್ನೂ ಕೂಡ ಒಳಗಡೆ ಕರ್ಕೊಂಡು ಬಾ ಅಂತ ಹೇಳಿ ಅಲ್ಲಿಂದ ಶಿವರಾಮೇಗೌಡ ಹೋಗ್ತಾನೆ. ಅಲ್ಲೇ ಪಕ್ಕದಲ್ಲಿರುವಂಥ ಚಂಪಾ ಹಾಗೂ ವಿದ್ಯನಿಗೆ ಈ ಮಾತು ಕೇಳಿ ತುಂಬ ಖುಷಿಯಾಗುತ್ತೆ. ಬನ್ನಿ ಗೌಡ್ರೆ, ನನ್ನನ್ನು ಕರೀರಿ ಅಂತ, ನಿಮಗೆ ಮಾಡಿಸ್ತೀನಿ ನಾನು ಅಂತ ಹೇಳಿ ವಿದ್ಯಾ ಹೇಳ ಮನಸ್ಸಲ್ಲೇ ಅಂದ್ಕೋತಾಳೆ. ಆಗ ಈಶ್ವರಿ ಹೇಳ್ತಾಳೆ, ಇಲ್ಲೇ ಮೂರಡಿ, ನೀನು ಮನೆಯಲ್ಲಿ ಮೂರು ಗಂಟೆ ಇರ್ತೀಯೋ ಮೂರು ನಿಮಿಷ ಇರ್ತೀಯೋ, ಆದಷ್ಟು ಬೇಗ ನಿನ್ನನ್ನು ಹೊರ ಹಾಕಿ ಹಾಕಿಸ್ತೀನಿ ಅಂತ ಈಶ್ವರಿ ಮನಸ್ಸಲ್ಲೇ ಅಂದ್ಕೋತಾಳೆ. ಇಲ್ಲಿ ಭದ್ರ ಆಲೋಚನೆ ಮಾಡ್ತಾ ಇರ್ತಾನೆ, ಹೇಗ ಹೇಗೆ ಇವಳನ್ನ ನಾನು ಮನೆ ಒಳಗಡೆ ಕರೆಯೋದು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಅಂದಾಗಿನ ಕ್ವಾಟ್ಲೆ ನೀನು ಕೂಡ ಬಾ ಅಂತ ಹೇಳಿ ಕರೀತಾರೆ. ನನಗೆ ನೂರ ಎಂಟು ಕೆಲಸ ಇದೆ, ನಾನು ಬರೋದಿಲ್ಲ ಅಂತ ಕ್ವಾಟ್ಲೆ ಹೇಳ್ತಾನೆ. ಹೇಗೆ ಕರೆಯೋದು ಇವಳನ್ನ ಅಂತ ಭದ್ರ ಆಲೋಚನೆ ಮಾಡ್ತಾ ಆಚೆ ಈಚೆ ತಿರುಗಾಡ್ತಾ ಇರ್ತಾನೆ. ವಿದ್ಯೆನ ಕರೆಯೋದಕ್ಕೆ ಭದ್ರ ಶೆಡ್ ಕಡೆ ಹೋಗ್ತಾನೆ. ವಿದ್ಯಾ ಅಕ್ಕಿಲಿರುವಂಥ ಕಲ್ಲುಗಳನ್ನು ತೆಗೀತಾ ಇರ್ತಾಳೆ. ಆಗ ಭದ್ರ ಬಂದು ಕೆಮ್ತಾನೆ. ಈ ಮೂರಡಿಗೆ ಅಕ್ಕಿಯಲ್ಲಿರುವಂಥ ಕಲ್ಲು ಕಾಣ್ತದೆ, ನಾನು ನೋಡೋದಿಲ್ಲ ಅಂತ ಭದ್ರ ಅಂದ್ಕೋತಾನೆ.
ಹಾಗೆ ಭದ್ರ ಲೇ ಅಂತ ಕರೀತಾರೆ. ಇಲ್ಲಿ ಲೇ ಅನ್ನೋಳು ಎಲ ಅನ್ನೋಳು ಯಾರೂ ಇಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಇವರಿಬ್ಬರ ಮಾತುಗಳನ್ನು ಚಂಪಾ ಮರೆಯಲ್ಲಿ ನಿಂತು ಕೇಳಿಸ್ಕೊತಾ ಇರ್ತಾಳೆ. ಹಾಗೆ ಭದ್ರ ಅಮ್ಮಿ ವಿದ್ಯಾ ಅಂತ ಕರೀತಾನೆ. ವಿದ್ಯಾ ಓಡೋಡಿ ಹೋಗಿ ವಿದ್ಯೆನ ಎದೆಗೆ ಒರಗ್ತಾಳೆ. ಒಬ್ರನ್ನೊಬ್ರು ನೋಡ್ಕೋತಾ ಇರ್ತಾರೆ. ಆಗ ಭದ್ರ ಸ್ವಲ್ಪ ಆಲೋಚನೆ ಮಾಡಿ ವಿದ್ಯಾನ ದೂರ್ತಾನೆ. ನೀ ಏನು ಮಾಡ್ತಾ ಇದೀಯಾ ಅಂತ ಭದ್ರ ಕೇಳ್ತಾನೆ. ನಾ ಬೇರೆಯವ್ರ ಎದೆಗೆ ಒರ್ಗಲಿಲ್ಲ, ನನ್ನ ಯಜಮಾನ್ರ ವರ್ಗಿ ಎದೆಗೆ ಒರ್ಗ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ನಿನ್ನ ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ಹಟ್ಟಿಯೊಳಗೆ ನಡಿ ನನ್ನ ರೂಮ್ಗೆ ಅಂತ ಭದ್ರ ಹೇಳ್ತಾನೆ. ನನಗೆ ಗೊತ್ತಿತ್ತು ನೀವು ನನ್ನನ್ನು ಕ್ಷಮಿಸಿ ನನ್ನ ರೂಮ್ ಒಳಗೆ ಕರೆದೇ ಕರಿತೀರಿ ಅಂತ ವಿದ್ಯೆ ಹೇಳ್ತಾಳೆ. ಹಾಗೆ ಪರ್ಮನೆಂಟ್ ನನ್ನ ರೂಮ್ ಒಳಗೆ ಬರೋದು ಬೇಡ, ಒಂದು ಎರಡು ಮೂರು ದಿನಕ್ಕೆ ಇದ್ದು ಹೋದರೆ ಸಾಕು ಅಂತ ಭದ್ರ ಹೇಳ್ತಾನೆ. ನಾನೇನು ಕಾಂಟ್ರಾಕ್ಟ್ ತಗೊಂಡು ನಿಂದಿರಾ ಅಂತ ವಿದ್ಯೆ ಕೇಳ್ತಾಳೆ. ಇಲ್ಲಿ ಚಂಪಾ ಮರೆಯಲ್ಲಿ ನಿಂತು ಅನ್ಕೋತಾಳೆ, ಎಲ್ಲ ಗೊತ್ತಿದ್ರು ಕೂಡ ಚಿಕ್ಕಗೌಡ್ರನ್ನ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾಳೆ ಅಂತ ಅನ್ಕೋತಾಳೆ. ನನ್ನನ್ನು ಕ್ಷಮಿಸುವವರಿಗೆ ನಾ ಹಟ್ಟಿಯೊಳಗೆ ಬರೋದಿಲ್ಲ ಅಂತ ಶಪಥ ಮಾಡಿದ್ದೆ. ಎರಡು ಮೂರು ದಿನಕ್ಕೋಸ್ಕರ ಯಾರನ್ನ ಮೆಚ್ಚಿಸೋದಕ್ಕೋಸ್ಕರ ನಾನು ಹೇಗೆ ಮನೆಯೊಳಗೆ ಬರಲಿ ಅಂತ ವಿದ್ಯೆ ಕೇಳ್ತಾಳೆ. ನಿನ್ನನ್ನು ಆರತಿ ಮಾಡಿ ಮುದ್ದು ಮಾಡಿ ಕರ್ಕೊಂಡು ಹೋಗ್ಬೇಕೇನೋ ಅಂತ ಭದ್ರ ಹೇಳ್ತಾನೆ. ಆಗ ವಿದ್ಯೆ ಹಿಂದಿನಿಂದ ಹೋಗಿ ಭದ್ರನ ತಪ್ಕೊಂಡು ಹೇಳ್ತಾಳೆ, ಒಂದ್ಕಿತ ಹಾಗೆ ಕರೆದು ನೋಡಿ ಗೌಡ್ರೆ ಅಂತ ವಿದ್ಯೆ ಹೇಳ್ತಾಳೆ. ಗೌಡ್ರೆ, ಈ ಹಟ್ಟಿ ಮುದ್ದು ಸೊಸೆ, ನಿಮ್ಮ ಮುದ್ದಿನ ಹೆಂಡ್ತಿನ ಆರತಿ ಮಾಡಿ ಮನೆಯೊಳಗೆ ಕರ್ಕೊಳ್ಳೋದಿಲ್ವೇ ಅಂತ ವಿದ್ಯೆ ಕೇಳ್ತಾಳೆ. ಒಲಿಂಪಿಕ್ಗೆ ಹೋಗಿ ಚಿನ್ನ ಗೆದ್ಕೊಂಡು ಬಂದು ಆರತಿ ಮಾಡ್ತಾರಲ್ವಾ, ಆ ರೀತಿ ಕೇಳ್ತಾ ಇದೀಯಾ ಅಂತ ಭದ್ರ ಕೇಳ್ತಾನೆ. ನಿಮ್ ನಾನೇ ನಿಮ್ಮ ಚಿನ್ನ ಅಲ್ವಾ ಅಂತ ವಿದ್ಯೆ ಹೇಳ್ತಾಳೆ. ನೀನು ಚಿನ್ನನ ತಗಡು ನೀನು ಅಂತ ಭದ್ರ ಹೇಳ್ತಾನೆ. ಹಾಗೆ ಅವರಿಬ್ರು ತುಂಬ ಜಗಳ ಮಾಡ್ಕೋತಾನೆ. ವಿದ್ಯೆ ಕಿವಿ ಮುಚ್ಕೊಂಡು ಭದ್ರನಿಗೆ ಬೈತಾ ಇರ್ತಾಳೆ. ನಿಲ್ಸೆ ಸಾಕು ನಿಲ್ಸೆ ಅಂತ ಭದ್ರ ಕೂಕ್ಕೋತಾನೆ. ನನ್ನನ್ನು ಮುದ್ದು ಮಾಡಿ ಹಟ್ಟಿಯೊಳಗೆ ಕರ್ಕೊಳ್ಳಿ ಅಂತ ವಿದ್ಯೆ ಭದ್ರನಿಗೆ ಹೇಳ್ತಾಳೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ವೀಕ್ಷಕರ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.